ಪ್ರೋಸೆಸ್ ಶುರುವಾಗಿದ್ದು ಜಸ್ಟ್ ಮೊನ್ನೆನೆ. 6ಗೆ ಫೈಲ್ ಮಾಡಿದ್ವಿ, 7ಗೆ ಕ್ಲೋಸರ್ ಆಯಿತು. ಒಂದು ವರ್ಷದ ಹಿಂದೆನೇ ಅವರು ನಿರ್ಧಾರ ತಗೊಂಡಿದ್ರು. ಇಬ್ಬರು ಪರಸ್ಪರ ಒಪ್ಪಿಗೆಯಿಂದ ಕಾಂಟ್ಯಾಕ್ಟ್ ಮಾಡಿದ್ದು ನಾನು.
ಡೈವರ್ಸ್ ತಗೊಳ್ಳೋದಕ್ಕೆ ರೀಸನ್ ಇದೆ ಅಂತ ಏನಾದರೂ ಚಂದನ್ ಅಂದ್ರೆ ಸಪ್ರೇಟ್ ಮಾತಾಡಿದ್ರ, ನಿವೇದಿತಾ ಸಪ್ರೇಟ್ ಆಗಿ ಏನಾದರೂ ಮಾತಾಡಿದ್ರ ಅಂತ?
ಭಿನ್ನಾಭಿಪ್ರಾಯ ಅಡ್ಜಸ್ಟ್ ಮಾಡಿಕೊಂಡೇ ಲೈಫೆಲ್ಲ ಹೋಗ್ಬೋದು, ಬಟ್ ಆ ಥರ ಅಡ್ಜಸ್ಟ್ ಮಾಡ್ಕೊಂಡು ಎಷ್ಟು ತನಕ ಹೋಗ್ಬೋದು? ತುಂಬ ಟ್ರೈ ಮಾಡಿದ್ದಾರೆ ಜೊತೆಗಿರೋಕ್ಕೆ, ಆಗಲಿಲ್ಲ. ಪೇರೆಂಟ್ಸ್ ಟ್ರೈ ಮಾಡಿದ್ದಾರೆ, ಆಗಲಿಲ್ಲ. ಈಗ ನನಗನ್ಸುತ್ತೆ ಅದು ಮೂರ್ಖತನನೇ. ನಾವು ಪ್ರತಿಯೊಂದು ಸಲನೂ ಪೀಪಲ್ ಪ್ಲೀಸರ್ ಅಂತ ಹೇಳ್ತೀವಿ.
chandan shetty ಹಾಗೂ ನಿವೇದಿತಾ ಗೌಡರ ಒಂದು ವಿಚ್ಛೇದನ ಪ್ರಕರಣದ ಕೇಸನ್ನ ತಗೊಂಡಿರ್ತಕ್ಕಂಥ, ಅಂದ್ರೆ ಹ್ಯಾಂಡಲ್ ಮಾಡಿರ್ತಕ್ಕಂಥ ವಕೀಲರಾಗಿರ್ತಕ್ಕಂಥ ಅನಿತಾ ರವೀಂದ್ರನಾಥ್ ಮೇಡಮ್ ನನ್ನ ಜೊತೆ ಇದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. Hi ma'am.
ನಮಸ್ತೆ, ಹೇಳಿ.
ಮತ್ತೆ ಚಂದನ್ ಮತ್ತೆ ನಿವೇದಿತಾ ಒಂದು ಏನು ಅವರು ಡಿವೋರ್ಸ್ ಕೇಸ್ ಇದೆಯಲ್ಲ, ಅದು ಇದು ಅನ್ಎಕ್ಸ್ಪೆಕ್ಟೆಡ್. ಯಾರು ಇಡೀ ಇಂಡಸ್ಟ್ರಿ ಆಗಲಿ ಅವ್ರ ಫ್ಯಾನ್ಸ್ ಆಗಲಿ ಯಾರೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಸೊ ಅವ್ರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ದು ಯಾವಾಗ? ನಮಗೆಲ್ರಿಗೂ ವಿಚಾರ ಗೊತ್ತಾಗಿದ್ದು, ಮಾಧ್ಯಮಕ್ಕೆ ಗೊತ್ತಾಗಿದ್ದು ನಿನ್ನೆ. ಅವ್ರು ಆಲ್ರೆಡಿ ಫ್ಯಾಮಿಲಿ ಕೋರ್ಟಿಗೆ ಬಂದ ಅನಂತರ ಗೊತ್ತಾಯಿತು ನಮಗೆ ಅವರಿಬ್ಬರು ಡಿವೋರ್ಸ್ ತಗೋತಿದ್ದಾರೆ ಅಂತ. ಸೊ ಚಂದನ್ ಮತ್ತು ನಿವೇದಿತಾ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ದು, ಈ ಪ್ರೋಸೆಸ್ ಯಾವತ್ತಿಂದ ಶುರುವಾಯಿತು ಅಂತ?
ಪ್ರೋಸೆಸ್ ಶುರುವಾಗಿದ್ದು ಜಸ್ಟ್ ಮೊನ್ನೆನೆ. 6ಗೆ ಫೈಲ್ ಮಾಡಿದ್ವಿ, 7ಗೆ ಕ್ಲೋಸರ್ ಆಯಿತು. ಬಟ್ ಅವರು ಕಾಂಟ್ಯಾಕ್ಟ್ ಮಾಡಿದ್ದು ಒಂದು 6 ಮಂತ್ಸ್ ಮುಂಚೆ. 6 ಮಂತ್ಸ್ ಮುಂಚೆ ವಿತ್ ಡಿಸಿಷನ್, ನಿರ್ಧಾರ ತಗೊಂಡೇ ಅವರು ಬಂದಿದ್ದು. ಒಂದು ವರ್ಷದ ಹಿಂದೆನೇ ಅವರು ನಿರ್ಧಾರ ತಗೊಂಡಿದ್ರು. ಇಬ್ಬರು ಪರಸ್ಪರ ಒಪ್ಪಿಗೆಯಿಂದ ಕಾಂಟ್ಯಾಕ್ಟ್ ಮಾಡಿದ್ದು ನನ್ನನ್ನು.
ಇಬ್ಬರು ಅಂದರೆ ಯೂಶ್ವಲಿ ಡಿವೋರ್ಸ್ ಕೇಸನ್ನು, ಅಂದರೆ ಡಿವೋರ್ಸ್ ಫೈಲ್ ಮಾಡಬೇಕಾದ್ರೆ ಬೇರೆ ಬೇರೆ ವಕೀಲರುಗಳನ್ನು ಇಡೋದು ಸಹಜವಾಗಿ. ಬಟ್ ಅವರು ನಿಮಗಷ್ಟೇ, ಅಂದರೆ ಇಬ್ಬರು ಕೂಡ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಥ್ರೂನೇ ಈ ಪ್ರೋಸೆಸ್ ಎಲ್ಲ ಮುಗಿಸಿದ್ದಾರೆ. ಸೊ ನಿಮಗೆ ಪರ್ಟಿಕ್ಯುಲರ್ ಆಗಿ ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಏನಾದರೂ ರೀಸನ್ ಇದೆಯಾ ಅಥವಾ ಏನು ಅಂತ?
ಇಲ್ಲ, ಅಂಡರ್ಸ್ಟ್ಯಾಂಡಿಂಗ್ ಇದ್ದರೆ ಯೂಶ್ವಲಿ ಇಬ್ಬರು ಏನೇನು ಒಪ್ಕೋಬೇಕೋ ಅವರಿಬ್ಬರು ಒಬ್ಬರು ಇನ್ನೊಬ್ರನ್ನ ಒಪ್ಸಿದ್ರೆ ಯೂಶ್ವಲಿ ಒಂದೇ ಅಡ್ವೊಕೇಟ್ಗೆ ಹೋಗೋದು. ಬೇರೆ ಬೇರೆ ಅಂದರೆ ಭಿನ್ನಾಭಿಪ್ರಾಯ ಅಲ್ಲೇ ಬಂದ್ಬಿಡುತ್ತೆ. ಒಂದು ಅಡ್ವೊಕೇಟ್ ಒಂಥರ ಹೇಳ್ಬೋದು, ಮತ್ತೊಬ್ಬರು ಇನ್ನೊಂದು ಥರ ಹೇಳ್ಬೋದು. ಸೊ ಅದಕ್ಕೆ ಇಬ್ಬರು ಸೇರಿಕೊಂಡು ಅವರಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇದ್ದಾಗ ಅವ್ರು ಯೂಶ್ವಲಿ ಕಾಂಟ್ಯಾಕ್ಟ್ ಮಾಡೋದು ಒಂದೇ ಅಡ್ವೊಕೇಟ್, ಬೇಗನೂ ಮುಗಿಯುತ್ತೆ. ಯಾಕಂದರೆ ಒಬ್ಬರೇ ಇಬ್ರಿಗೂ ಅಪಿಯರ್ ಆಗೋದ್ರಿಂದ ಬೇಗನೆ ಮುಗಿಯುತ್ತೆ.
ಅನಿತಾ ಮ್ಯಾಮ್, 6 ಮಂತ್ಸ್ ಹಿಂದೆ ಅಥವಾ 1 ಇಯರ್ ಬ್ಯಾಕ್ ಅವರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದಾಗ, ಸೊ ಅವ್ರ ಮಧ್ಯೆ ಇದ್ದಕ್ಕಂಥ ಬಾಂಡಿಂಗ್ ಅಥವಾ ಅವ್ರು ಮಾತಾಡಿದಂಥ ರೀತಿ, ನಿಮ್ಮನ್ನು ಭೇಟಿ ಮಾಡಿದಾಗ ಅವರಿಬ್ಬರ ಮಧ್ಯೆ ಇರ್ತಕ್ಕಂಥ ಒಂದು ನಡವಳಿಕೆ 6thವರೆಗೂ ಇತ್ತ? ಅದೇ ಥರ ಅವ್ರ ಬಾಂಡಿಂಗ್ ಬಂದ್ರ, ನಿಮ್ಮ ಜೊತೆ ಮಾತಾಡಿದ್ರ, ಹೇಗಿತ್ತು? ನೀವು ಯಾವತ್ತು ಅಂದರೆ ಈ ಒಂದು ಯೂಶ್ವಲಿ ಒಂದು ಹ್ಯುಮ್ಯಾನಿಟಿಯಿಂದ ನೋಡೋದಾದರೆ, ವಕೀಲ ವೃತ್ತಿಯನ್ನು ಆಚೆ ಇಟ್ಟು ನೋಡೋದಾದರೆ, ಅವ್ರನ್ನ ಒಂದು ಮಾಡ್ತಕ್ಕಂಥದ್ದು ಅಥವಾ ಅವರಿಬ್ಬರು ಚೆನ್ನಾಗಿ ಬದುಕ್ರಿ ಅಂತ ಹೇಳ್ತಕ್ಕಂಥ ಪ್ರೋಸೆಸ್ ಏನಾದರೂ ಮಾಡಿದ್ರ ನೀವು?
ಈಗ ಚೆನ್ನಾಗಿ ಬದುಕ್ರಿ ಅಂತ ಹೇಳೋದು ಹೇಗೆ ಚೆನ್ನಾಗಿ ಬದುಕೋದು? That is a question. ಅದೊಂದು ದೊಡ್ಡ ಪ್ರಶ್ನೆ. ಪ್ರತಿಯೊಬ್ಬರಿಗೂ ಒಂದೊಂದು ಥರ ರೀತಿ ಇರುತ್ತೆ ಬದುಕೋಕ್ಕೆ. ಈಗ ನನಗೆ ಚೆನ್ನಾಗಿ ಬದುಕೋದು ಸುಮ್ಮನೆ ಹೋಗಿ ಬೆಳಗ್ಗೆ ಎದ್ದೇಳೋದು, ಊಟ ಮಾಡೋದು, ಮಲಗೋದು ಇದ್ದರೆ ಅದು ಒಬ್ರಿಗೆ ಇಷ್ಟ ಇರುತ್ತೆ. ಇನ್ನೊಬ್ರಿಗೆ ಕ್ರಿಯೇಟಿವ್ ಫೀಲ್ಡಲ್ಲಿ ಇದೇ ಮಾಡಬೇಕು, ಹಿಂಗಿರಬೇಕು, ಇದೇ ಫಾಲೋ ಮಾಡಬೇಕು ಅಂತಿರೋದು ಅದು ಬದುಕೋದು ಅನಿಸುತ್ತೆ. ಒಬ್ರೊಬ್ರಿಗೆ ಒಂದೊಂದು ಅದ್ರ ಬಗ್ಗೆನೇ ಭಿನ್ನಾಭಿಪ್ರಾಯ ಇರುತ್ತೆ. ಸೊ ಅವ್ರು ಬಂದಿದ್ದು ನನಗೆ ಒಂದು ವರ್ಷದ ಹಿಂದೆ ಏನು ಬಂದಿಲ್ಲ, ರೀಸೆಂಟಾಗಿ ಬಂದಿದ್ದು 6 ಮಂತ್ಸ್ ಹಿಂದೆ ಮಾತಾಡ್ಸಿದ್ರು ಅಷ್ಟೇ, ಇಬ್ಬರು ಫೋನಲ್ಲಿ ಮಾತಾಡಿದೆ ಅಷ್ಟೇ. ಆಮೇಲೆ ಭೇಟಿಯಾಗಿದ್ದು ಇಬ್ಬರು ಜೊತೆಗೆ ಭೇಟಿಯಾಗಿ ಒಂದು 3 ಗಂಟೆ ಕಾಲ ಇಬ್ಬರ ಜೊತೆ ನೀವು ಮಾತಾಡಿಸ್ದೆ. ಬಟ್ ಆಗಲೇ ಮೊದಲು ಹೇಳ್ದಂಗೆ, ಫೋನಲ್ಲಿ ಹೇಳ್ದಂಗೆ ಅವ್ರು ಹೇಳಿದ್ರು, ಯಾವತ್ತೂ ಇದು ನಮಗೆ ಹೊಂದಾಣಿಕೆ ಅದು ಸರಿ ಹೋಗಲ್ಲ, ಭಿನ್ನಾಭಿಪ್ರಾಯವನ್ನು ನಮಗೆ ಏನು ಹೇಳೋದು, ಭಿನ್ನಾಭಿಪ್ರಾಯ ಅಡ್ಜಸ್ಟ್ ಮಾಡಿಕೊಂಡೇ ಲೈಫೆಲ್ಲ ಹೋಗ್ಬೋದು. ಬಟ್ ಆ ಥರ ಅಡ್ಜಸ್ಟ್ ಮಾಡ್ಕೊಂಡು ಎಷ್ಟು ತನಕ ಹೋಗ್ಬೋದು?
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.